Hello everyone, welcome our education channel We Learn Together. ಸಮಾಜ ವಿಜ್ಞಾನ ವಿಷಯದ ಗುಪ್ತರು ಮತ್ತು ವರ್ಧನರು ಹೇಳುವಂತಹ ಒಂದು ಲೆಸನನ್ನು ಮೇನ್ ಇಂಪಾರ್ಟೆಂಟ್ ಇರುವಂತಹ ಪಾಯಿಂಟ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗುವಂಥದ್ದು. ಈಗ ಆಲ್ರೆಡಿ ನಾವು ಮೌರ್ಯರು ಹಾಗೂ ಮೌರ್ಯರು ಮತ್ತು ಕುಶಾಣರು ಪಾಠದ ಈ ರೀತಿಯಾದಂತಹ ಒಂದು ವಿಡಿಯೋವನ್ನು ನೋಡಿದ್ವಿ. ಆ ಒಂದು ಲೆಸನ್ನಲ್ಲಿ ಯಾವ ಎಲ್ಲ ಅಂಕಗಳನ್ನು ನಿಮ್ಮ ಟಿ ಇ ಟಿ ಎಕ್ಸಾಮ್ನಲ್ಲಿ ಕೇಳಬಹುದು, ಕೇಳಲಿಕ್ಕೆ ಸಾಧ್ಯತೆಗಳಿವೆ ಅನ್ನೋದರ ಆಧಾರದ ಮೇಲೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಈ ಗುಪ್ತರು ಮತ್ತು ವರ್ಧನರು ಹೇಳುವಂಥದ್ದು ಆರನೇ ತರಗತಿಯಲ್ಲಿಯೂ ಸಹ ನಿಮಗೆ ಬರುತ್ತೆ, ಇದರ ಜೊತೆಯಲ್ಲಿ ಎಂಟನೇ ತರಗತಿಯಲ್ಲಿಯೂ ಸಹ ಬರುತ್ತೆ. ಆರನೇ ತರಗತಿಯಲ್ಲಿ ಇರುವುದಕ್ಕಿಂತ ಹೆಚ್ಚಿನ ವಿಷಯವನ್ನು ಎಂಟನೇ ತರಗತಿಯ ಪಾಠದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಗುಪ್ತರು ಮತ್ತು ವರ್ಧನರು ಈ ಪಾಠವನ್ನು ಆಧಾರವಾಗಿಟ್ಟುಕೊಂಡು ಅದರಲ್ಲಿ ಇರುವಂತಹ ಇಂಪಾರ್ಟೆಂಟ್ ಆಗಿ ಇರುವಂತಹ ವಿಷಯಗಳನ್ನು ಸೇರಿಸಿ ವಿಡಿಯೋವನ್ನು ಮಾಡಿರುವಂಥದ್ದು. ಇನ್ನು ಆರನೇ ತರಗತಿಯಲ್ಲಿ ಇದಕ್ಕೆ ಹೊರತಾಗಿ ಯಾವುದಾದ್ರೂ ಒಂದಿಷ್ಟು ಅಂಶಗಳಿದ್ದರೆ ಅವುಗಳನ್ನು ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋಗಳಲ್ಲಿ ಇನ್ಕ್ಲೂಡ್ ಮಾಡಿ ಆ ವಿಷಯಗಳನ್ನು ಸಹ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತೇವೆ. ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ವಿಡಿಯೋವನ್ನು ಲೈಕ್ ಮಾಡಿ ಹಾಗೆ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಗುಪ್ತರು ಮತ್ತು ವರ್ಧನರು ಹೇಳುವಂಥ ಲೆಸನ್. ಇದೇ ರೀತಿಯಾಗಿ ದಕ್ಷಿಣ ಭಾರತದ ರಾಜಮನೆತನಗಳು ಅವುಗಳ ಕುರಿತಾಗಿಯೂ ಸಹ ಈ ರೀತಿಯಾದಂತಹ ವಿಡಿಯೋಗಳನ್ನು ನಾವು ಮಾಡ್ತೇವೆ. ಇದರಲ್ಲಿ ಏನಾಗುತ್ತೆ, ಈ ರೀತಿಯಾದಂತಹ ವಿಡಿಯೋದಿಂದ ಏನು ಯೂಸಸ್ ಇದೆ ಅಂದರೆ, ಒಂದು ಲೆಸನ್ನಲ್ಲಿ ಯಾವೆಲ್ಲ ಎಕ್ಸಾಮ್ಗಳನ್ನು ಟಿ ಇ ಟಿಗೆ ಕೇಳಬಹುದು ಹೇಳುವಂತಹ ಪ್ರಶ್ನೆಗಳಿರುತ್ತೋ ಅವೆಲ್ಲವೂ ಸಹ ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಒಂದು ಲೆಸನ್ನ ಸಂಪೂರ್ಣವಾಗಿ ನೀವು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಇದು ಯಾವುದೇ ಕ್ವಶನ್ ರೂಪದಲ್ಲಿ ಇರುವಂಥದ್ದಲ್ಲ, ಪಾಯಿಂಟ್ಸ್ನ ರೂಪದಲ್ಲಿ ಇರುವಂಥದ್ದು. ಪಾಯಿಂಟ್ಸ್ನ ರೂಪದಲ್ಲಿ ಇರುವಂಥದ್ದು. ಆ ಪಾಯಿಂಟ್ಸ್ಗಳು ನಿಮಗೆ ಎಕ್ಸಾಮ್ನಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಿದ್ರೂ ಸಹ ಆನ್ಸರ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಫಸ್ಟ್ ಇರುವಂಥದ್ದು ಗುಪ್ತರು. ಫಸ್ಟ್ ಗುಪ್ತರ ಮೊದಲ ಐತಿಹಾಸಿಕ ಪುರುಷ. ಗುಪ್ತರ ಮೊದಲ ಐತಿಹಾಸಿಕ ಪುರುಷ ಅಂತ ಮೊದಲನೇ ಚಂದ್ರಗುಪ್ತನನ್ನ ಕರೀತಾರೆ. ಈತ ಗುಪ್ತರ ಮೊದಲ ಐತಿಹಾಸಿಕ ಪುರುಷ. ಈತ ಏನ್ ಮಾಡ್ತಾನೆ, ಲಿಚ್ಚವಿಯ ಯುವರಾಣಿ ಅಥವಾ ಲಿಚ್ಚವಿಯ ರಾಜಕುಮಾರಿಯನ್ನ ಮದುವೆ ಆಗ್ತಾನೆ. ನಂತರ ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತರಲ್ಲಿ, ಸಾಮಾನ್ಯ ಶಕ ವರ್ಷ ಮುನ್ನೂರ ಇಪ್ಪತ್ತರಲ್ಲಿ ಗುಪ್ತ ಶಕೆಯನ್ನ ಪ್ರಾರಂಭಿಸ್ತಾನೆ. ಇನ್ನು ನಾವು ಶಕ ವರ್ಷ ಹೇಳುವಂಥದ್ದನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ವಿ. ಕನಿಷ್ಕನಿಂದ ಅದು ಪ್ರಾರಂಭವಾಗಿತ್ತು ಶಕ ವರ್ಷ ಹೇಳುವಂಥದ್ದು ಸಾಮಾನ್ಯ ಶಕ ಎಪ್ಪತ್ತ ಎಂಟರಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಮೊದಲನೇ ಚಂದ್ರಗುಪ್ತನಿಂದ ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತರಲ್ಲಿ ಗುಪ್ತ ಶಕೆ ಹೇಳುವಂಥದ್ದು ಪ್ರಾರಂಭ ಮಾಡ್ತಾನೆ ಈತ. ನೆಕ್ಸ್ಟ್ ಈ ಮೊದಲನೇ ಚಂದ್ರಗುಪ್ತನಿಗೆ ಒಂದು ಬಿರುದಿರುತ್ತೆ. ಆ ಬಿರುದೇನು? ಮಹಾರಾಜಾಧಿರಾಜ. ಇಲ್ಲಿ ಪ್ರಶ್ನೆಯನ್ನ ಮಹಾರಾಜಾಧಿರಾಜ ಹೇಳುವಂತ ಬಿರುದನ್ನ ಹೊಂದಿದ್ದ ಅರಸ ಯಾರು ಅನ್ನುವಂಥದ್ದನ್ನ ಕೇಳಬಹುದು, ಅಥವಾ ಮೊದಲನೇ ಚಂದ್ರಗುಪ್ತನಿಗಿದ್ದ ಬಿರುದು ಯಾವುದು ಅನ್ನುವಂಥ ಡೈರೆಕ್ಟ್ ಪ್ರಶ್ನೆಯೂ ಸಹ ಕೇಳುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಎರಡನೇ ಕ್ವಶನ್ ಅಥವಾ ಎರಡನೇ ಪಾಯಿಂಟ್ಸ್ ಅದರಲ್ಲಿ ಮೊದಲನೇ ಚಂದ್ರಗುಪ್ತನ ಮಗ ಮೊದಲನೇ ಚಂದ್ರಗುಪ್ತನ ಮಗ ಸಮುದ್ರಗುಪ್ತ ಗುಪ್ತರ ಪ್ರಸಿದ್ಧ ಅರಸ ಅಥವಾ ಗುಪ್ತರ ಪ್ರಖ್ಯಾತ ಅರಸ ಅನ್ನುವಂಥದ್ದನ್ನು ನಾವು ಈತನಿಗೆ ಕರಿತೇವೆ, ಸಮುದ್ರಗುಪ್ತ. ಈ ಸಮುದ್ರಗುಪ್ತನ ಸಾಧನೆಗಳನ್ನ ನಾವು ಹೇಗೆ ತಿಳಿದುಕೊಳ್ಬಹುದು? ಈತನ ಸಾಧನೆಯನ್ನ ಹರಿಸೇನ, ಆತನ ಆಸ್ಥಾನದಲ್ಲಿದ್ದಂತಹ ಹರಿಸೇನ ರಚಿಸಿದಂತಹ ಪ್ರಯಾಗ ಶಾಸನ, ಅಥವಾ ಇದನ್ನ ಅಲಹಾಬಾದ್ ಶಾಸನ ಅಂತ ಮೊದಲು ಕರಿತಾ ಇದ್ರು, ಈಗ ಅದನ್ನ ಪ್ರಯಾಗ ಶಾಸನ ಅಥವಾ ಪ್ರಯಾಗ ಪ್ರಶಸ್ತಿಯಿಂದಾಗಿ ಈ ಸಮುದ್ರಗುಪ್ತ ಏನೇನು ಸಾಧನೆಯನ್ನ ಮಾಡ್ತಾನೆ, ಆತನ ಯುದ್ಧಗಳೇನು ಯುದ್ಧಗಳು ಏನು, ದಕ್ಷಿಣ ಭಾರತದಲ್ಲಿ ಯುದ್ಧವನ್ನ ಮಾಡ್ತಾನೆ, ಉತ್ತರ ಭಾರತದಲ್ಲಿ ಯುದ್ಧವನ್ನ ಮಾಡ್ತಾನೆ, ಗಡಿ ರಾಜ್ಯಗಳೊಡನೆ ಯುದ್ಧವನ್ನ ಮಾಡ್ತಾನೆ, ಅಡವಿ ರಾಜ್ಯಗಳೊಡನೆ ಯುದ್ಧವನ್ನ ಮಾಡ್ತಾನೆ, ಅಶ್ವಮೇಧ ಯಾಗವನ್ನ ಮಾಡ್ತಾನೆ, ಅಥವಾ ಸಂಗೀತ ಪ್ರಿಯನಾಗಿರ್ತಾನೆ. ಈ ಎಲ್ಲಾ ಸಾಧನೆಗಳನ್ನೂ ಸಹ ಈ ಹರಿಸೇನ ರಚಿಸಿದಂತಹ ಒಂದು ಅಲಹಾಬಾದ್ ಅಥವಾ ಪ್ರಯಾಗ ಶಾಸನದಿಂದ ತಿಳಿದು ಬರುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್, ವಿಕ್ರಮಾದಿತ್ಯ ಬಿರುದು ಗಳಿಸಿದ ಗುಪ್ತರ ರಾಜ. ಗುಪ್ತರ ಯಾವ ರಾಜನಿಗೆ ವಿಕ್ರಮಾದಿತ್ಯ ಹೇಳುವಂತ ಬಿರುದಿತ್ತು? ಎರಡನೇ ಚಂದ್ರಗುಪ್ತನ ಬಿರುದಾಗಿತ್ತು ವಿಕ್ರಮಾದಿತ್ಯ ಹೇಳುವಂಥದ್ದು. ನೆಕ್ಸ್ಟ್, ಗುಪ್ತರ ಕಾಲದ ಸಾಹಿತ್ಯ ರಾ ಬಹಳಷ್ಟು ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಇರುವಂತಹ ಒಂದು ಕ್ವಶನ್ ಆಗಿದೆ ಇದು. ಗುಪ್ತರ ಕಾಲದ ಸಾಹಿತ್ಯ, ಸಾಹಿತ್ಯಕ್ಕೆ ಗುಪ್ತರು ಏನು ಕೊಡುಗೆಯನ್ನು ನೀಡಿದ್ದಾರೆ? ಮೊದಲನೇದನ್ನೇ ನಾವು ನೋಡ್ತೇವೆ, ಕವಿ ಕಾಳಿದಾಸ ಗುಪ್ತರ ಕಾಲದಲ್ಲಿದ್ದಂತಹ ಪ್ರಮುಖ ಕವಿ. ಈತನ ಖಂಡಕಾವ್ಯ, ಮಹಾಕಾವ್ಯ, ನಾಟಕ ಈ ಮೂರು ರೀತಿಯಾಗಿ ಆತನ ಕೃತಿಗಳನ್ನ ವಿಭಾಗ ಮಾಡ್ತಾರೆ. ಪ್ರಶ್ನೆಗಳನ್ನು ಸಹ ಅದೇ ರೀತಿಯಾಗಿ ಕೇಳ್ತಾರೆ. ಯಾವುದು ಕಾಳಿದಾಸನ ಖಂಡಕಾವ್ಯ ಅಥವಾ ಯಾವುದು ಕಾಳಿದಾಸನ ಮಹಾಕಾವ್ಯ, ನಾಟಕ ಯಾವುದು ಅಂತಾನೆ ಪರ್ಟಿಕ್ಯುಲರ್ ಆಗಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ಇಲ್ಲಿ ಮೇಘದೂತ ಮತ್ತು ಋತುಸಂಹಾರ ಹೇಳುವಂಥದ್ದು ಖಂಡಕಾವ್ಯಗಳು, ಕವಿ ಕಾಳಿದಾಸನ ಖಂಡಕಾವ್ಯಗಳು. ರಘುವಂಶ, ಕುಮಾರ ಸಂಭವ ಹೇಳುವಂಥದ್ದು ಮಹಾಕಾವ್ಯಗಳು. ಹಾಗೆ ಅಭಿಜ್ಞಾನ ಶಾಕುಂತಲ ಆತನ ಒಂದು ಬೃಹತ್ ಶ್ರೇಷ್ಠ ನಾಟಕ ಆಗಿದೆ. ಇದನ್ನ ಸಪ್ರೇಟ್ ಆಗಿ ಯಾವುದು ಖಂಡಕಾವ್ಯ, ಯಾವುದು ಮಹಾಕಾವ್ಯ, ಹಾಗೆ ಯಾವುದು ನಾಟಕ ಅಂತ ಹೇಳಿ ಸಪ್ರೇಟ್ ಆಗಿ ಅದನ್ನ ನಾವು ನೆನಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಶೂದ್ರಕನ ಮೃಚ್ಛಕಟಿಕ, ಶೂದ್ರಕ ಬರೆದಂತಹ ಮೃಚ್ಛಕಟಿಕ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಇವಿಷ್ಟನ್ನ ನಾವು ಗುಪ್ತರ ಕಾಲದಲ್ಲಿ ಪ್ರಮುಖವಾಗಿ ನಾವು ಇದನ್ನ ಒಂದು ಸಾಹಿತ್ಯಕ ಸಾಧನೆಯಲ್ಲಿ ನಾವು ತಿಳಿಸ್ಬೋದು. ಅದರಲ್ಲೂ ಹೆಚ್ಚಿನದಾಗಿ ಕವಿ ಕಾಳಿದಾಸನ ಕುರಿತಾಗಿ ಮೇಘದೂತ, ಋತುಸಂಹಾರ, ರಘುವಂಶ, ಕುಮಾರ ಸಂಭವ, ಹಾಗೆ ಅಭಿಜ್ಞಾನ ಶಾಕುಂತಲ, ಖಂಡಕಾವ್ಯ, ಮಹಾಕಾವ್ಯ, ನಾಟಕ ಅನ್ನುವಂಥ ರೀತಿಯಲ್ಲೇ ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಐದು, ಗುಪ್ತರ ಅವನತಿಗೆ ಕಾರಣ. ಗುಪ್ತರ ಅವನತಿಗೆ ಪ್ರಮುಖ ಒಂದು ಕಾರಣವನ್ನು ನಾವು ನೀಡಬೇಕಂದ್ರೆ ಅದು ಹೂಣರ ನಿರಂತರ ದಾಳಿ. ಹೂಣರು ಗುಪ್ತರ ರಾಜ್ಯದ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಹೋಗ್ತಾರೆ. ಈ ದಾಳಿಯ ಕಾರಣದಿಂದಾಗಿ ಗುಪ್ತರ ಅವನತಿ ಆಗುತ್ತೆ. ಕೇವಲ ಇವಿಷ್ಟಷ್ಟೇ ಅಲ್ಲದೆ ಇನ್ನು ಅವರ ವ್ಯಾಪಾರ ಸಂಬಂಧ ಕುಸಿಯುತ್ತೆ, ವಿದೇಶಿ ವ್ಯಾಪಾರ ಅಥವಾ ಆಂತರಿಕ ವ್ಯಾಪಾರ ಸಂಬಂಧ ಕುಸಿಯುತ್ತೆ. ಈ ಪುರೋಹಿತರಿಗೆ ಅವರು ಪುರೋಹಿತರಿಗೆ ಭೂಮಿಗಳನ್ನ ದಾನವಾಗಿ ನೀಡಿರ್ತಾರೆ. ಅಲ್ಲಿ ಆ ಒಂದು ದಾನವಾಗಿ ನೀಡಿದಂತಹ ಪ್ರದೇಶಗಳಲ್ಲಿ ಕಂದಾಯಗಳು ಬರುವುದಿಲ್ಲ. ಈ ರೀತಿ ಎಲ್ಲ ಕಾರಣದಿಂದಾಗಿ ವ್ಯಾಪಾರ ಸಂಬಂಧ, ಪಕ್ಕದ ರಾಜ್ಯಗಳೊಡಗಿನ ಸಂಬಂಧ ಇವೆಲ್ಲವೂ ಹಾಳಾಗ್ತಾ ಹೋಗುತ್ತೆ. ಈ ಎಲ್ಲ ಕಾರಣದಿಂದಾಗಿ ಗುಪ್ತರ ಸಾಮ್ರಾಜ್ಯ ಅವನತಿ ಹೊಂದುತ್ತೆ. ನೆಕ್ಸ್ಟ್ ಆರನೇ ಕ್ವಶನ್, ತುಕ್ಕು ಹಿಡಿಯದೆ ಇರುವ ಕಬ್ಬಿಣದ ಸ್ತಂಭ ಇರುವಂಥದ್ದು ದೆಹಲಿಯ ಕುತುಬ್ ಮಿನಾರ್ ಬಳಿ ಇರುವಂತಹ ಮೆಹರೌಲಿ ಕಬ್ಬಿಣ ಸ್ತಂಭ ಏನಿದೆ, ಮೆಹರೌಲಿಯ ಕಬ್ಬಿಣ ಸ್ತಂಭ ಇದು ಇನ್ನೂ ಸಹ ತುಕ್ಕು ಹಿಡಿದೇ ನಿಂತಿದೆ. ಅಂದಿನ ಒಂದು ತಂತ್ರಜ್ಞಾನದ ತಿಳುವಳಿಕೆಗೆ, ಅಂದಿನ ಕಾಲದ ವಿಜ್ಞಾನಿಗಳ ತಂತ್ರಜ್ಞಾನಕ್ಕೆ ಇದು ಒಂದು ಉತ್ತಮ ಉದಾಹರಣೆಯಾಗಿದೆ. ನೆಕ್ಸ್ಟ್, ಗುಪ್ತರ ಕಾಲದ ಪ್ರಸಿದ್ಧ ವಿಜ್ಞಾನಿಗಳು ಯಾರ್ಯಾರು? ಗುಪ್ತರ ಕಾಲದ ಪ್ರಸಿದ್ಧ ವಿಜ್ಞಾನಿಗಳು ಅಂತ ನಾವು ನೋಡ್ತಾ ಹೋದ್ರೆ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೆಯುವಂತಹ ಧನ್ವಂತರಿ. ಧನ್ವಂತರಿಯನ್ನ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಈತ ಗುಪ್ತರ ಕಾಲದಲ್ಲಿದ್ದಂತಹ ಪ್ರಮುಖ ಒಬ್ಬ ವಿಜ್ಞಾನಿ. ವೈದ್ಯ ವಿಜ್ಞಾನಿಯಾದಂತಹ ಚರಕ, ಪ್ರಮುಖ ಶಸ್ತ್ರಚಿಕಿತ್ಸಕ ಸುಶ್ರುತ, ಖಗೋಳಜ್ಞ ಮತ್ತು ಗಣಿತಜ್ಞ ಆರ್ಯಭಟ ಮತ್ತು ಪಂಚಸಿದ್ಧಾಂತಿಕ ಖಗೋಳ ಗ್ರಂಥ ಬರೆದಂತಹ ವರಾಹಮಿಹಿರ. ಈ ಪಂಚಸಿದ್ಧಾಂತಿಕ ಹೇಳುವಂಥ ಕೃತಿ ಏನಿದೆ ಇದನ್ನ ಖಗೋಳಶಾಸ್ತ್ರದ ಬೈಬಲ್ ಅಂತ ಹೇಳಿ ಕರೀತಾರೆ. ಇದನ್ನ ಬರೆದಂಥವನು ವರಾಹಮಿಹಿರ. ಇನ್ನು ಆರ್ಯಭಟ ಪ್ರಮುಖ ವಿಜ್ಞಾನಿಯಾಗಿರ್ತಾನೆ. ಭಾರತದ ಪ್ರಥಮ ಉಪಗ್ರಹಕ್ಕೆ ಆರ್ಯಭಟನ ಹೆಸರನ್ನ ಇಡಲಾಗಿದೆ. ಹಾಗೆ ಸುಶ್ರುತ ಒಬ್ಬ ಚ ಶಸ್ತ್ರಚಿಕಿತ್ಸಕ, ವೈದ್ಯ ವಿಜ್ಞಾನಿ ಚರಕ, ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಧನ್ವಂತರಿ. ವೈದ್ಯಶಾಸ್ತ್ರದ ಪಿತಾಮಹ ಅಂತ ನಾವು ಗ್ರೀಕ್ ದೇಶದ ಹಿಪೋಕ್ರೆಟಿಸ್ನ ಕರಿತೇವೆ. ಆದರೆ ಇಲ್ಲಿ ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಧನ್ವಂತರಿಯನ್ನ ಕರೆಯುವಂಥದ್ದು. ನೆಕ್ಸ್ಟ್ ಒಂದೆರಡು ಕೀ ಪಾಯಿಂಟ್ಸ್ಗಳಿದೆ. ಪ್ರಯಾಗ್ ಅಥವಾ ಅಲಹಾಬಾದ್ ಶಾಸನವು ಸಂಸ್ಕೃತ ಭಾಷೆಯಲ್ಲಿದ್ದು ಅಶೋಕನ ಸ್ತಂಭವೊಂದರ ಮೇಲೆ ಕೆತ್ತಲಾಗಿದೆ. ಈ ಪ್ರಯಾಗ್ ಅಥವಾ ಅಲಹಾಬಾದ್ ಶಾಸನ ಹರಿಸೇನನು ರಚಿಸಿದಂಥದ್ದು, ಸಮುದ್ರಗುಪ್ತನ ಬಗ್ಗೆ ಹೆಚ್ಚಿನ ವಿವರಗಳನ್ನು ಒಳಗೊಂಡಿರುವಂಥದ್ದು. ಯಾರ ಬಗ್ಗೆ? ಸಮುದ್ರ ಗುಪ್ತನ ಬಗ್ಗೆ ಹೆಚ್ಚಿನ ವಿವರಗಳನ್ನು ಒಳಗೊಂಡಿರುವಂತಹ ಈ ಒಂದು ಪ್ರಯಾಗ ಅಥವಾ ಅಲಹಾಬಾದ್ ಶಾಸನ. ಇದು ಪ್ರಮುಖವಾಗಿ ಇರುವಂತಹ ಭಾಷೆ ಸಂಸ್ಕೃತ ಭಾಷೆ. ಇದನ್ನ ಎಲ್ಲಿ ರಚನೆಯನ್ನ ಮಾಡಿದ್ದಾರೆ ಅಂದ್ರೆ ಅಶೋಕನ ಸ್ತಂಭವೊಂದರ ಮೇಲೆ, ಅಶೋಕ ರಚನೆ, ಅಶೋಕನ ಕಾಲದಲ್ಲಿ ಅಶೋಕನು ರಚಿಸಿದಂತಹ ಒಂದು ಸ್ತಂಭವೊಂದರ ಮೇಲೆ ಕೆತ್ತಲಾಗಿದೆ. ಇನ್ನು ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರುವ ಸಮುದ್ರಗುಪ್ತನ ಚಿತ್ರ ಲಭ್ಯವಾಗಿದೆ. ಚಿನ್ನದ ನಾಣ್ಯಗಳ ಮೇಲೆ ವೀಣೆ ನುಡಿಸುತ್ತಿರುವಂತಹ ಸಮುದ್ರಗುಪ್ತ ಕುಳಿತು ವೀಣೆಯನ್ನು ನಡೆಸುತ್ತಿರುವಂತಹ ಒಂದು ಕಾಲ್ಪನಿಕ ಚ ಚಿತ್ರವು ಲಭ್ಯ ಆಗಿದೆ. ಇದು ಸಂಗೀತದ ಮೇಲೆ ಅಥವಾ ಸಾಹಿತ್ಯದ ಮೇಲೆ ಸಮುದ್ರಗುಪ್ತನಿಗಿದ್ದಂತಹ ಒಲವನ್ನ, ಆತನ ಸಾಧನೆಯನ್ನ ತಿಳಿಸುತ್ತೆ.
ನೆಕ್ಸ್ಟ್ ಬರುವಂಥದ್ದು ವರ್ಧನ ವಂಶದವರು. ಗುಪ್ತರ ನಂತರ ಬರುವಂತಹ ವಂಶ ವರ್ಧನ ವಂಶ. ವರ್ಧನ ವಂಶದ ಸಂಸ್ಥಾಪಕ, ವರ್ಧನರ ಸ್ಥಾಪಕ ಯಾರು? ಪುಷ್ಯಭೂತಿ ವರ್ಧನರ ಸಂಸ್ಥಾಪಕ. ಅವರ ರಾಜಧಾನಿ ಥಾನೇಶ್ವರ ಆಗಿತ್ತು. ಥಾನೇಶ್ವರದ ವರ್ಧನರು ಅಂತಾನೆ ಅವರನ್ನ ಕರೆಯುವಂಥದ್ದು. ನೆಕ್ಸ್ಟ್ ನರ್ಮದಾ ನದಿ ಕದನ. ಈ ನರ್ಮದಾ ನದಿ ಕದನ ಏನು? ಉತ್ತರ ಪತೇಶ್ವರ ಹರ್ಷವರ್ಧನನಿಗೂ ಮತ್ತು ಬಾದಾಮಿಯ ಚಾಲುಕ್ಯರ ಅರಸ ದೊರೆ ಎರಡನೇ ಪುಲಕೇಶಿಗೂ ನರ್ಮದಾ ನದಿ ತೀರದಲ್ಲಿ ನಡೆದಿತ್ತು. ಈ ನರ್ಮದಾ ನದಿ ಕಾಳಗ ಯಾರ್ಯಾರ ನಡುವೆ ನಡೆದಿತ್ತು? ಉತ್ತರ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ಹರ್ಷವರ್ಧನ ಹಾಗೂ ದಕ್ಷಿಣ ಭಾರತದಲ್ಲಿ ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಗೆ, ಇವರಿಬ್ಬರ ನಡುವೆ ನರ್ಮದಾ ನದಿಯ ದಡದಲ್ಲಿ ಈ ಒಂದು ಕದನ ನಡೆಯುತ್ತೆ. ಪುಲಕೇಶಿ ಈ ಯುದ್ಧದಲ್ಲಿ ಗೆದ್ದು ದಕ್ಷಿಣ ಪತೇಶ್ವರ ಹೇಳುವಂತ ಬಿರುದನ್ನ ಗಳಿಸ್ತಾನೆ. ಈ ನರ್ಮದಾ ನದಿ ಕಾಳಗದಲ್ಲಿ ಗೆದ್ದಂಥವ್ರು ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿ ಆಗ್ತಾನೆ. ಆತ ಗೆದ್ದು ದಕ್ಷಿಣ ಪತೇಶ್ವರ ಹೇಳುವಂತ ಬಿರುದನ್ನ ಗಳಿಸ್ತಾನೆ. ರವಿಕೀರ್ತಿಯ ಈ ಒಂದು ಶಾಸನದಿಂದ ಇದು ತಿಳಿದು ಬರುತ್ತೆ, ಐಹೊಳೆ ಶಾಸನದಿಂದ ತಿಳಿಯುತ್ತೆ ಇದು. ನೆಕ್ಸ್ಟ್ ಹರ್ಷವರ್ಧನನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿಗ ಚೀನಾ ಪ್ರವಾಸಿಗ ಹುಯೆನ್ಸ್ಯಾಂಗ್. ಈತ ಹರ್ಷವರ್ಧನರ ಆಸ್ಥಾನಕ್ಕೆ ಭೇಟಿಯನ್ನ ನೀಡಿರ್ತಾನೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಹರ್ಷವರ್ಧನನ ಬಗ್ಗೆ ತಿಳಿಸುವ ದೇಶಿ ಕೃತಿ. ಹರ್ಷವರ್ಧನನ ಸಾಧನೆ, ಆತನ ಜೀವನ, ಅವರ ಒಂದು ಈ ಒಂದು ವರ್ಧನ ವಂಶದ ಇತಿಹಾಸವನ್ನು ತಿಳಿಲಿಕ್ಕೆ ಇರುವಂತಹ ದೇಶೀಯ ಕೃತಿ ಬಾಣಭಟ್ಟನ ಹರ್ಷಚರಿತೆ ಹೇಳುವಂತಹ ಒಂದು ಕೃತಿ. ನೆಕ್ಸ್ಟ್ ನರ್ಮದಾ ನದಿ ಕದನದ ಬಗ್ಗೆ ಇರುವ ಆಧಾರಗಳು. ಆಗಲೇ ಹೇಳಿದಾಗೆ ಈ ನರ್ಮದಾ ನದಿ ಕಾಳಗ, ಅದರಲ್ಲಿ ಯಾರು ಗೆದ್ರು, ಯುದ್ಧ ಯಾವ ರೀತಿಯಾಗಿ ಆಯಿತು ಹೇಳುವಂಥದ್ದರ ಬಗ್ಗೆ, ಗೆದ್ದು ಬಿರುದನ್ನು ಪಡೆದಂಥದ್ದು, ಇವುಗಳ ಬಗ್ಗೆ ಇರುವಂತಹ ಒಂದು ಆಧಾರ, ಅದನ್ನು ತಿಳಿದುಕೊಳ್ಳಿಕ್ಕೆ ಇರುವಂತಹ ಆಧಾರ ಹುಯೆನ್ಸ್ಯಾಂಗ್ನ ಸಿಯುಕಿ ಹೇಳುವಂತಹ ಕೃತಿ, ಹಾಗೆ ರವಿಕೀರ್ತಿ ಬರೆದಂಥ ಐಹೊಳೆ ಶಾಸನ, ಇವುಗಳಿಂದ ತಿಳಿಯುತ್ತೆ. ವರ್ಧನ ಕಾಲದ ಪ್ರಸಿದ್ಧ ವಿದ್ಯಾಕೇಂದ್ರ, ವರ್ಧನರ ಕಾಲದ ಪ್ರಸಿದ್ಧ ವಿದ್ಯಾಕೇಂದ್ರ ನಳಂದ. ಇದಕ್ಕೆ ಹರ್ಷವರ್ಧನನು ಬಹಳಷ್ಟು ದಾನಗಳನ್ನು ನೀಡಿದ್ದ. ಸುತ್ತಮುತ್ತಲಿನ ಸಾಮ್ರಾಜ್ಯಗಳಿಂದ, ಸುತ್ತಮುತ್ತಲಿನ ಪ್ರದೇಶಗಳಿಂದ ಈ ಒಂದು ನಳಂದ ವಿಶ್ವವಿದ್ಯಾನಿಲಯಕ್ಕೆ ದಾನ ದತ್ತಿಗಳು ಹೋಗ್ತಾ ಇದ್ವು. ಬಕ್ತಿಯಾರ್ ಖಿಲ್ಜಿಯ ಪೈಶಾಚಿಕ ದಾಳಿಯಿಂದ ನಳಂದ ವಿಶ್ವವಿದ್ಯಾಲಯವನ್ನು ವಿದ್ಯಾಲಯ ಪಾಳು ಕಟ್ಟಡ ಆಯಿತು. ಬಕ್ತಿಯಾರ್ ಖಿಲ್ಜಿ ಹೇಳುವಂಥದ್ದು ಹೇಳುವಂತಹ ಒಬ್ಬ ವಿದೇಶಿಗ ನಳಂದ ವಿಶ್ವವಿದ್ಯಾಲಯದ ಮೇಲೆ ಒಂದು ದಾಳಿಯನ್ನ ಮಾಡ್ತಾನೆ. ಪೈಶಾಚಿಕ ದಾಳಿಯ ಕೃತ್ಯದಿಂದಾಗಿ ಆ ನಳಂದ ವಿಶ್ವವಿದ್ಯಾನಿಲಯ ಪಾಳು ಕಟ್ಟಡ ಆಗತ್ತೆ. ನೆಕ್ಸ್ಟ್ ವರ್ಧನರ ಕಾಲದ ಆಡಳಿತ ಹೇಗಿತ್ತು? ವರ್ಧನ ಕಾಲದಲ್ಲಿ ಮಹಾಸಂಧಿ ವಿಗ್ರಹಿ, ಮಹಾಬಲಾಧಿಕೃತ, ಭೋಗಪತಿ ಹೇಳುವಂಥ ಮೂರು ಪ್ರಮುಖ ಅಧಿಕಾರಿಗಳನ್ನ ನಾವು ನೋಡ್ತೇವೆ. ಅದನ್ನ ಹೊರತಾಗಿ ಕಪ್ಪ ಕಾಣಿಕೆಗಳನ್ನ ಪಡಿತಾ ಇದ್ರು, ಅದಕ್ಕೆ ಕಪ್ಪ ಕಾಣಿಕೆಯನ್ನ ಪಡೆದು ಭೂಮಿಯನ್ನ ಕೊಡ್ತಾ ಇದ್ರು. ಸೈನ್ಯವನ್ನ ಈ ಒಂದು ಸಾಮಂತ ಅರಸರು ಸೈನ್ಯದ ಒಂದು ಬೆಂಬಲವನ್ನು ನೀಡ್ತಾ ಇದ್ರು. ಇವೆಲ್ಲವನ್ನ ಹೊರತಾಗಿ ಈ ಮೂರು ಪ್ರಮುಖ ಅಧಿಕಾರಿ ವರ್ಗವನ್ನು ನಾವು ನೋಡ್ಬೋದು. ಮಹಾಸಂಧಿ ವಿಗ್ರಹಿ ಅನುಸಂಧಾನಕಾರಿ ಅಂತ ಕರೀತಾರೆ. ಮಹಾಸಂಧಿ ವಿಗ್ರಹಿ ಅಂದರೆ ಅನುಸಂಧಾನವನ್ನ ಮಾಡುವಂಥವನು. ಮಹಾಬಲಾಧಿಕೃತ ಅಂದರೆ ಮಹಾಸೇನಾಪತಿ, ಸೈನ್ಯವನ್ನ ಮುನ್ನಡೆಸಿಕೊಂಡು ಹೋಗುವಂಥವನು. ಭೋಗಪತಿ ಅಂದರೆ ಕಂದಾಯದ ಅಧಿಕಾರಿ. ಇವಿಷ್ಟು ವರ್ಧನರ ಕಾಲದ ಆಡಳಿತದಲ್ಲಿ ಇದ್ದಂತಹ ವಿಷಯಗಳಾಗಿವೆ. ಈ ಒಂದು ವಿಡಿಯೋದಲ್ಲಿ ನಾವು ವರ್ಧನರ ಆಡಳಿತ, ಗುಪ್ತರ ಆಡಳಿತ, ಅಲ್ಲಿರುವಂಥ ಪ್ರಮುಖ ಅಂಶಗಳನ್ನು ನೋಡಿದ್ವಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳಲ್ಲಿ ಮತ್ತೊಂದು ಲೆಸನ್ನ ಈ ರೀತಿಯಾದಂತಹ ಇಂಪಾರ್ಟೆಂಟ್ ಇರುವಂತಹ ಅಂಶಗಳನ್ನು ನೋಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಇನ್ನು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.